ನಮಸ್ಕಾರ. ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ, ಹಟ್ಟಿಯಂಗಡಿ. ಈ ಶಾಲೆಯ ಪರವಾಗಿ ಸರ್ವ ಮಾಧ್ಯಮ ಮಿತ್ರರಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾವಿವತ್ತು ಇಲ್ಲಿ ಸೇರಿರುವ ಉದ್ದೇಶ, ದಿನಾಂಕ 5 ಮಂಗಳವಾರ ಆಗಸ್ಟ್ 2025 ಹಾಗೂ 6 ಆಗಸ್ಟ್ 2025 ಬುಧವಾರದಂದು ನಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿರುವಂತಹ CBSE, ಸಾರಿ, CISCE games ಮತ್ತು ಸ್ಪೋರ್ಟ್ಸ್ ಅವರ ವತಿಯಿಂದ ಕರ್ನಾಟಕ ಮತ್ತು ಗೋವಾ ಪ್ರಾದೇಶಿಕ ಮಟ್ಟದ ಕೇರಂ ಟೂರ್ನಿಮೆಂಟನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಈ 2 ದಿನದ ಕಾರ್ಯಕ್ರಮದ ಸವಿವರಗಳನ್ನು ನಿಮಗೆ ಹೇಳುವ ಉದ್ದೇಶದಿಂದ ನಾವು ಈ ಪ್ರೆಸ್ ಮೀಟನ್ನು ಇಂದು ಕರೆದಿದ್ದೇವೆ. ಈ ಒಂದು ಪ್ರೆಸ್ ಮೀಟಿಗೆ ಆಗಮಿಸಿದ ಸರ್ವರನ್ನು ಸ್ವಾಗತಿಸುವಂಥ ಜವಾಬ್ದಾರಿ ನನ್ನದು. ಮೊದಲಿಗೆ ಅವರಿಗೆ ಪ್ರೀತಿಪೂರ್ವಕ.
ಎಲ್ಲರ ಹೆಸರು ಹೇಳಿ, ನಾಲ್ಕು ಜನ.
ನಮಸ್ಕಾರ. ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ದಾಖಲೆಗಳನ್ನು ಮಾಡಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಮಾಡುವುದರ ಮುಖೇನವಾಗಿ ಅದೊಂದು ವಿಶಿಷ್ಟವಾದ ದಾಖಲೆಯಾಗಿತ್ತು. ಭಾರತದಲ್ಲಿಯೇ ಮೊಟ್ಟ ಮೊದಲ ಶಾಲೆ ರುಬಿಕ್ಸ್ ಕ್ಯೂಬ್ನಲ್ಲಿ ಎರಡು ಗಿನ್ನಿಸ್ ದಾಖಲೆಯನ್ನು ಮಾಡಿರುವಂತಹ ಒಂದು ವಿಶಿಷ್ಟವಾದ ಸಾಧನೆಯನ್ನು ಮಾಡಿರುವಂತಹ ನಮ್ಮ ವಿದ್ಯಾಸಂಸ್ಥೆ ಬೇರೆ ಬೇರೆ ಆಯಾಮಗಳಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿರುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ಸಂಗತಿ. ನಮ್ಮ ಸಂಸ್ಥೆಯಲ್ಲಿ ಕೇವಲ ಶಿಕ್ಷಣ, ಶೈಕ್ಷಣಿಕವಾಗಿ ಮಾತ್ರ ವಿದ್ಯಾರ್ಥಿಗಳನ್ನು ಬೆಳೆಸದೆ ಶೈಕ್ಷಣೇತರವಾಗಿ ಪಠ್ಯೇತರ ಚಟುವಟಿಕೆಗಳಿಗೂ ಸಹ ಸದಾಕಾಲ ನಾವು ಮಕ್ಕಳನ್ನು ಹುರಿದುಂಬಿಸ್ತಾ ಇರ್ತೇವೆ. ಅದು ಜಿಲ್ಲಾ ಮಟ್ಟದಿರ್ಬೋದು, ರಾಜ್ಯ ಮಟ್ಟದಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲೇ ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಕ್ರೀಡೆ, ಸಾಂಸ್ಕೃತಿಕ ಯಾವುದೇ ಸ್ಪರ್ಧೆಗಳಿದ್ದಾಗ್ಯೂ ಸಹ ನಾವು ನಮ್ಮ ಮಕ್ಕಳನ್ನು ಅಲ್ಲಿಗೆ ಕಳಿಸುವ ಪ್ರಯತ್ನವನ್ನು ಮಾಡ್ತಾ ಇರ್ತೇವೆ. ಆ ನೆಲೆಯಲ್ಲಿ ಈ ವರ್ಷ ಒಂದು ವಿಶಿಷ್ಟವಾದಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇದುವರೆಗೂ ಯಾರೂ ಸಹ ಮಾಡದೇ ಹೋದಂಥ ಕರ್ನಾಟಕದ, ಅದರಲ್ಲೂ ವಿಶೇಷವಾಗಿ ಕರಾವಳಿ ಭಾಗದ ಯಾವುದೇ ವಿದ್ಯಾಸಂಸ್ಥೆಯೂ ಸಹ ಒಂದು CISCE, ಅದು ಈ ವರ್ಷವೇ ಈ ಭಾಗದಲ್ಲಿ ವಿಶಿಷ್ಟವಾದಂತಹ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ತಾ ಇದೆ. ಈಗಾಗಲೇ ನಾವು ಮೂರು ನಾಲ್ಕು ಬೇರೆ ಬೇರೆ ಸ್ಪರ್ಧೆಯನ್ನು ಮಾಡಿತ್ತು. ಈ ಸಂದರ್ಭದಲ್ಲಿ ನಾವು ಈ ತಿಂಗಳ 5 ಮತ್ತು 6ರಂದು ಕೇರಂನಲ್ಲಿ ಕರ್ನಾಟಕ ಮತ್ತು ಗೋವಾ ಪ್ರಾದೇಶಿಕ ಮಟ್ಟದ ಒಂದು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇವೆ.
ಈ ಸ್ಪರ್ಧೆ ನಡೆಸುವುದು Council for the Indian School Certificate Examination ಅಂತ ಒಂದು ಬೋರ್ಡ್ ಇದೆ, CISCE ಅಂತ ಬೋರ್ಡು. ಆ ಬೋರ್ಡ್ನ ವತಿಯಿಂದ ನಡೀತಾ ಇದೆ. ನಮ್ಮ ಸಂಸ್ಥೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಒಂದು ಉತ್ತಮವಾದ ರೀತಿಯಲ್ಲಿ ಮಾಡಬೇಕು, ಮಾದರಿ ವಿದ್ಯಾಸಂಸ್ಥೆ ಅಂತ ಬೇರೆಯವರಿಗೆ ಗೊತ್ತಾಗುವುದರ ಜೊತೆಯಲ್ಲಿ ನಾವು ಭಿನ್ನವಾಗಿ ಹೇಗೆ ಕ್ರೀಡಾ ಚಟುವಟಿಕೆಗಳನ್ನು ಆಯೋಜನೆ ಮಾಡಬೇಕು ಅನ್ನುವ ನೆಲೆಯಲ್ಲಿ ಈ ಪಂದ್ಯಾವಳಿಗಳನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಪಂದ್ಯಾವಳಿಯನ್ನು, ಇದರ ಅಧ್ಯಕ್ಷತೆಯನ್ನು ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀ ಎಚ್ ಬಾಲಚಂದ್ರ ಭಟ್, ಟ್ರಸ್ಟಿಗಳು, ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಹಟ್ಟಿಯಂಗಡಿ ಹಾಗೂ ಉಪಾಧ್ಯಕ್ಷರು, ಶ್ರೀ ಸಿದ್ಧಿ ಶೈಕ್ಷಣಿಕ ಪ್ರತಿಷ್ಠಾನ ಹಟ್ಟಿಯಂಗಡಿ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಉಡುಪಿಯ DDP Shri Lokesh C ಅವರು ಆಗಮಿಸ್ತಾ ಇದ್ದಾರೆ. ಇನ್ನು ವಿಶೇಷವಾದಂತಹ ಆಕರ್ಷಣೆ ಅಂತಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಅಥ್ಲೆಟಿಕ್ ಚಾಂಪಿಯನ್ ಆದಂತಹ ಕುಮಾರಿ ದೀಕ್ಷಿತ್ ಆರ್ ಗೌಡ, ಇವರು ಮೂಲತಃ ಸಿರ್ಸಿ ಅವರು, ಈಗ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಇವರು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಇವರು ಕಾಮನ್ವೆಲ್ತ್ ಅಲ್ಲೂ ಸಹ ಭಾಗವಹಿಸಿದಂತಹ ಕ್ರೀಡಾಪಟು. ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಇವರ ಜೊತೆಯಲ್ಲಿ MIPS Sullia ಈ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಶೋಭಾ ಎಂ ಅವರು, ಇವರು ಕಾರ್ಗೋ ಅಂತ ಕರ್ನಾಟಕ ಮತ್ತು ಗೋವಾ ವಲಯದ ಸಂಯೋಜಕಿ, ಇವರು ಸಹ ಆಗಮಿಸ್ತಾ ಇದ್ದಾರೆ. ಇವರ ಜೊತೆಯಲ್ಲಿ ನಮ್ಮ ಸಂಸ್ಥೆಯ ಟ್ರಸ್ಟಿಗಳಾದಂತಹ ಶ್ರೀ ಎಚ್ ಗಣೇಶ್ ಕಾಮತ್ ಗಂಗೊಳ್ಳಿ ಇವರು ಸಹ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು ಮತ್ತು ಪ್ರಾಂಶುಪಾಲರು ಆದ ಶ್ರೀ ಶರಣಕುಮಾರ್ ಅವರು, ಅವರೊಂದಿಗೆ ಶ್ರೀಮತಿ ವೀಣಾ ರಶ್ಮಿ ಎಂ, ಆಡಳಿತಾಧಿಕಾರಿಗಳು ಮತ್ತು ಟ್ರಸ್ಟಿ, ಶ್ರೀ ಸಿದ್ಧ ಶೈಕ್ಷಣಿಕ ಪ್ರತಿಷ್ಠಾನ ಹಟ್ಟಿಯಂಗಡಿ, ಇವರೆಲ್ಲರೂ ಸಹ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಟೂರ್ನಿಯಲ್ಲಿ ಕರ್ನಾಟಕ ಮತ್ತು ಗೋವಾ ರಾಜ್ಯದಿಂದ ಸುಮಾರು 250ಕ್ಕಿಂತ ಅಧಿಕ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. 50ಕ್ಕೂ ಅಧಿಕ ತಂಡದ ವ್ಯವಸ್ಥಾಪಕರುಗಳು ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯೊಂದಿಗೆ ಕೂಡ್ಕೊಳ್ಳಿಕ್ಕಿದ್ದಾರೆ. ಇಲ್ಲೊಂದು ವಿಶೇಷತೆ ಅಂತಂದ್ರೆ, ಈ ಟೂರ್ನಿಯಲ್ಲಿ ವಿಜೇತರಾದ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ CISCE ಸಂಯೋಜನೆ ಮಾಡುವಂಥ ಕ್ರೀಡಾಕೂಟಕ್ಕೆ ಹೋಗುವಂಥ ಅವಕಾಶವನ್ನು ಪಡ್ಕೋತಾರೆ. ಇದು ಮಕ್ಕಳಿಗೊಂದು ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮನ್ನು ಗುರುತಿಸಿಕೊಳ್ಳೋದಕ್ಕೆ ಉತ್ತಮವಾದ ಅವಕಾಶ. ಇನ್ನು ಸಂಜೆ ಆಗಸ್ಟ್ 6 ಸಂಜೆ 4 ಗಂಟೆಗೆ ಸಮಾರೋಪ ಸಮಾರಂಭವನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ NP Narayana Shetty, registrar, Alva's college Moodbidri ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಶ್ರೀಮತಿ ಶೋಭಾ ಎಂ, ಪ್ರಾಚಾರ್ಯರು, MICS Sullia ಹಾಗೂ ಕಾರ್ಗೋ 10 ವಲಯದ ಸಂಯೋಜಕರು ಭಾಗವಹಿಸ್ತಾ ಇದ್ದಾರೆ. ಇವರೊಂದಿಗೆ ಶ್ರೀ ಶರಣಕುಮಾರ, ಕಾರ್ಯದರ್ಶಿಗಳು ಮತ್ತು ಪ್ರಾಂಶುಪಾಲರು, ನಮ್ಮ ಸಂಸ್ಥೆಯ ಇನ್ನೋರ್ವರು ಆಡಳಿತಾಧಿಕಾರಿಗಳು ಶ್ರೀಮತಿ ವೀಣಾರಶ್ಮಿ ಎಂ ಇವರು ಸಹ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕ್ರೀಡಾಕೂಟವು ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕವಾದಂಥ ಚೈತನ್ಯ ಮೂಡಿಸುವುದರ ಜೊತೆಯಲ್ಲಿ ಶಿಸ್ತು, ಏಕತೆ, ರಾಷ್ಟ್ರೀಯ ಸಂಸ್ಕೃತಿಯನ್ನು ಬೆಳೆಸುವಂತಹ ಒಂದು ಅಪೂರ್ವವಾದ ಕಾರ್ಯಕ್ರಮವಾಗಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ವತಿಯಿಂದ ತಮ್ಮೆಲ್ಲರನ್ನ ಅತ್ಯಂತ ಗೌರವಯುತವಾಗಿ ನಾವು ಆಹ್ವಾನಿಸಿಕೊಳ್ತಾ ಇದ್ದೇವೆ. ಸುಮಾರು 9 ವಲಯದ ಬೇರೆ ಬೇರೆ ಕ್ರೀಡಾ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ಅಂಡರ್ 19ನಲ್ಲಿ, ಅಂಡರ್ 17ನಲ್ಲಿ ಮತ್ತು ಅಂಡರ್ 14ನಲ್ಲಿ ಅದು ವಿದ್ಯಾರ್ಥಿಗಳು ಈ ಕೇರಂ ಸ್ಪರ್ಧೆಗೆ ಭಾಗವಹಿಸ್ತಾ ಇದ್ದು, ಅವರೆಲ್ಲರಿಗೂ ಈಗಾಗಲೇ ನಾವು ಎಲ್ಲ ವ್ಯವಸ್ಥೆಗಳನ್ನು, ಅಂದರೆ ಅವರು ಉಳಿದುಕೊಳ್ಳಿಕ್ಕೆ ಬೇಕಾದಂತಹ ವಸತಿ ವ್ಯವಸ್ಥೆ, ಊಟೋಪಚಾರದ ವ್ಯವಸ್ಥೆ ಮತ್ತು ವಾಹನದ ಸೌಕರ್ಯವನ್ನು ನಾವು ಮಕ್ಕಳಿಗೆ ಯಾವುದೇ ರೀತಿಯ ಹೆಚ್ಚಿನ ಹೊರೆಯಾಗದ ರೀತಿಯಲ್ಲಿ, ಅಂದರೆ ಆರ್ಥಿಕವಾಗಿ ಎಲ್ಲವನ್ನೂ ನಮ್ಮ ಸಂಸ್ಥೆ ಭರಿಸುವಂಥ ಪ್ರಯತ್ನ ಮಾಡ್ತಾ ಇದೆ. ಹೊರಗಡೆ ನಾವು ಹೋದರೆ ಈಗಾಗಲೇ ನಮ್ಮ ಶಾಲೆಯ ಬೇರೆ ಬೇರೆ ಮಕ್ಕಳು ಬೇರೆ ಬೇರೆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಆರ್ಥಿಕವಾದಂತಹ ಎಲ್ಲ ವ್ಯವಸ್ಥೆ ನಾವು ಮಾಡ್ಕೋಬೇಕಾಗತ್ತೆ. ಬಟ್ ನಾವೇನು ಮಾಡ್ತಾ ಇದ್ದೇವೆ ಅಂತಂದರೆ, ಬಂದಂಥ ಎಲ್ಲರಿಗೂ ಸಹ ನಾವೇ ಎಲ್ಲ ರೀತಿಯ ಸೌಲಭ್ಯವನ್ನು ಮಾಡಿ, ಅಂದರೆ ಒಂದು ಮಾದರಿಯ ಕ್ರೀಡಾ ಸ್ಪರ್ಧೆ ಆಗಬೇಕು ಅನ್ನುವ ನೆಲೆಯಲ್ಲಿ ಎಲ್ಲ ಕಾರ್ಯಕ್ರಮವನ್ನು ನಮ್ಮ ವಿದ್ಯಾಸಂಸ್ಥೆ ಜರುಗಿಸ್ತಾ ಇದೆ. ಮತ್ತೊಮ್ಮೆ ತಮಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಡ್ತಾ ನನ್ನ ಮಾತಿಗೆ ವಿರಾಮವನ್ನು ಇಡ್ತಾ ಇದ್ದೇನೆ. ರಿಜಿಸ್ಟ್ರೇಷನ್ ಆಗಿದೆ. ಸುಮಾರು ಒಂದು 250 ಮಕ್ಕಳು ಬರ್ತಾರೆ. ಎಲ್ಲರೂ ಸಹ
ಕೇರಮನ್ನು ತಗೊಂಡ್ರೆ ಆಯಿತು ಅನ್ನೋ ಉದ್ದೇಶಕ್ಕೆ ಕೇರಂ ತಗೊಂಡಿದ್ದೇವೆ. ಈಗ ಅಥ್ಲೆಟಿಕ್, ಬಾಕ್ಸಿಂಗ್, ಕೇರಂ, ಖೋ ಖೋ, ಕಬಡ್ಡಿ ಎಲ್ಲ, ಅರ್ಚರಿ, ಪ್ರತಿಯೊಂದು ಗೇಮ್ಗಳಿದ್ದಾವೆ.
ಒಂದೊಂದು ಸ್ಕೂಲ್ನವರು.
ಒಂದೊಂದು ಸ್ಕೂಲ್ನವರು ಒಂದೊಂದು ತಗೊಂಡಿದ್ದಾರೆ.
ಈ ಭಾಗದಲ್ಲಿ ಯಾರು ಸಹ ಲೋಕಲ್ ಸ್ಕೂಲ್ ಬಂದಾಗ ಮಾಡ್ತಾರೆ. ಇದು ಗೋವಾ ಮತ್ತು ಕರ್ನಾಟಕದಂದಾಗ ಸ್ವಲ್ಪ ವ್ಯವಸ್ಥಿತ ಮಾಡಬೇಕು, ಸ್ವಲ್ಪ ಆರ್ಥಿಕವಾಗಿ ಹೊರೆ ಆಗುತ್ತೆ. ಅದಕ್ಕಾಗಿ ಯಾರು ತಗೊಳ್ಳಿಕ್ಕೆ ಮುಂದೆ ಬರಲಿಲ್ಲ ಅಂತ.
ಎಲ್ಲ ಉಚಿತ ನಿಮ್ಮ
ಹೌದು.
ಮುಂಚಿತವಾಗಿ ಬರೀ ಕೇವಲ ಬೆಂಗಳೂರು ಲೆವೆಲಲ್ಲಿ ಮಾತ್ರ ಸ್ಕೂಲ್ಗಳು ಕಂಡಕ್ಟ್ ಮಾಡ್ತಾ ಇದ್ರು. ಅದು ಕೆಲವೇ ಸ್ಕೂಲ್ಗಳಿಗೆ ಸೀಮಿತ ಆಗಿತ್ತು. ಬಟ್ ಈ ವರ್ಷ ಏನು ಮಾಡಿದ್ದಾರೆ, ಆ ಝೋನಲ್ ಲೆವೆಲನ್ನು ಕಂಡಕ್ಟ್ ಮಾಡಿ ಮತ್ತೆ ರೀಜನಲ್ ಲೆವೆಲ್, ಆನಂತರ ಮತ್ತೆ ನ್ಯಾಷನಲ್. ಇದರಲ್ಲಿ ಭಾಗವಹಿಸಿದ ಮಕ್ಕಳು ಪ್ರಶಸ್ತಿಯನ್ನು ಪಡ್ಕೊಂಡ್ರೆ ಕೊನೆಗೆ ಖೇಲೋ ಇಂಡಿಯಾಕ್ಕೂ ಸಮೇತ ಅವರು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಚಾನ್ಸ್ ಇದೆ.
ಒಂದು ಸ್ಕೂಲಿಂದ ಇಂತಿಷ್ಟೇ ಮಕ್ಕಳು ಅಂತ
ಇದೆ, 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 ಇದೆ. ಈಗಾಗಲೇ ನಾವು ಝೋನಲ್ ಲೆವೆಲ್ ಅಂದ್ಕೊಂಡು ಖೋ ಖೋ ಮಾಡಿದ್ದೇವೆ, ಕಬಡ್ಡಿ ಮಾಡಿದ್ದೇವೆ. ಅದು ಇಲ್ಲಿ ಲೋಕಲ್ ಮಕ್ಕಳು ಬರ್ತಾರೆ. ಲೋಕಲ್ ಅಂತಂದ್ರೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಕ್ಕಳಿಗೆ ಮಾಡಿದ್ದೇವೆ ನಾವು. ಹಾಗೆ ನಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ಝೋನಲ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಝೋನಲ್ ಅಲ್ಲಿ ವಿನ್ ಆದವರು ಈಗ ಪ್ರಾದೇಶಿಕ. ಪ್ರಾದೇಶಿಕ ಅಂತಂದ್ರೆ ಗೋವಾ ಮತ್ತು ಕರ್ನಾಟಕದ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ.
ಒಂದು ಪ್ರಾದೇಶಿಕ ಅಂದ್ರೆ ಎರಡು ಸ್ಟೇಟ್ಗಳನ್ನು.
ಎರಡು ಸ್ಟೇಟ್.
ಎರಡು ಸ್ಟೇಟನ್ನು ಮಾಡಿದ್ದಾರೆ.
ಬುಕ್ ಮಾಡಿದ್ದೇವೆ. ಇನ್ನೊಂದು 30 ಜನರಿಗೆ ಕಡಿಮೆ ಆಗಿತ್ತು ಅಂತ ಹೇಳಿದ್ರೆ ಕುಂದಾಪುರದ ಲಾಡ್ಜ್ ಸಹ ಬುಕ್ ಮಾಡಿದ್ದೇವೆ. ಬೇರೆ ಕಡೆ ಹೋದ್ರೆ ಇದಕ್ಕೆಲ್ಲದಕ್ಕೂ ಅಮೌಂಟ್ ಅವರೇ ಮಾಡ್ಕೋಬೇಕು. ಊಟಕ್ಕೆ, ತಿಂಡಿಗೆ, then room ವ್ಯವಸ್ಥೆ ಅವರೇ ಮಾಡ್ಕೋಬೇಕು. ಈಗ ನಮ್ಮ ಮಕ್ಕಳಿಗೆ ಬೆಂಗಳೂರು ಹೋಗಿದ್ದಾರೆ, ಇವತ್ತು ಸಹ ಇದ್ದಾರೆ. ಒಂದು ಸುಮಾರು ಒಂದು 78 ಮಕ್ಕಳು ಸ್ಟೇಟ್ ಲೆವೆಲ್ ಯಾರು ನಮ್ಮ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ. ಅದು ಒಂದೊಂದು ವಾರದಲ್ಲಿ ಒಂದೆರಡು ಟೂರ್ನಮೆಂಟ್ ಆಗ್ತಾ ಇರ್ತದೆ, ನಮ್ಮ ಮಕ್ಕಳು ಹೋಗಿ ಬರ್ತಾ ಇದ್ದಾರೆ ಈಗ. ಬಟ್ ಅಲ್ಲಿ ಏನು ವ್ಯವಸ್ಥೆಗಳು ಅಷ್ಟು ಸಮರ್ಪಕ ಇಲ್ಲ, ಅಲ್ಲಿ ಮಾತಾಡ್ಸೋದಿಲ್ಲ ಯಾರು.
ಸಂಸ್ಥೆ ಮಾದರಿಯಾಗಿದೆ.
ಅದೇ. ಮತ್ತು ಬಂದರೆ ನಿರಾಸೆ ಆಗಬಾರ್ದು ಅನ್ನೋದು. ಅವ್ರು ಬೆಂಗಳೂರು ಸಿಟಿಯಿಂದ ಬರುವಾಗ ಏನೋ ಕರಾವಳಿ ನೋಡೋಣ ಅಂತ ಬಂದಿರ್ತಾರೆ, ಆ ಬಂದಾಗ ಇಲ್ಲಿ ಏನೂ ಮಾಡಿಲ್ಲ ಅಂತ ಆಗಬಾರ್ದು ಅಂತ.
ಆ್ಯಕ್ಚುಲಿ ಇನ್ನೊಂದು ಖುಷಿ ವಿಚಾರ ಅಂತಂದರೆ, ನಾವು ಈ ಸರಿ ನಮ್ಮ ಲೆವೆಲಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೇವಲ್ಲ, ಈಗ ಬೆಂಗಳೂರು ಶಾಲೆಗಳೆಲ್ಲ ಬರ್ತಾ ಇದ್ದಾವೆ. ಆ ಬೆಂಗಳೂರಿನವ್ರು ಎಷ್ಟು ಖುಷಿ ಪಟ್ಟಿದ್ದಾರೆ ಅಂದರೆ, ನಿಮ್ಮ ಶಾಲೆಯಲ್ಲಿ ಏನು ವ್ಯವಸ್ಥೆ ಮಾಡಿದ್ದೀರಲ್ಲ, ಬೇರೆ ಯಾವ ಶಾಲೆಯಲ್ಲೂ ಮಾಡಿಲ್ಲ, ಅದಕ್ಕೆ ಈಗಲೇ thanks ಹೇಳ್ತಾ ಇದ್ದಾರೆ ನನಗೆ. ಅದೊಂದು ಖುಷಿ ವಿಚಾರ.
ಹಾಂ,
ಅಂದರೆ
ನಮ್ಮ ಅದರೊಳಗೆ ಹೇಳ್ದಾಯ್ತು, ಬಂದು ಹೋದ್ಮೇಲೆ ಹೇಳಬೇಕು ಅಂತ ನಮ್ಮ ಉದ್ದೇಶ.
ಅವರೇ. ಅದರೊಳಗೆ.
ಆ್ಯಕ್ಚುಲಿ ಪೇರೆಂಟ್ಸ್ಗಳಿಗೆ ಅಲವ್ ಇಲ್ಲ ಸರ್. ಪೇರೆಂಟ್ಸ್ ಬಂದರೆ ಅವರು ಸಪ್ರೇಟ್ ರೂಮ್ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಮಕ್ಕಳಿಗೆ ಮತ್ತು ಟೀಮ್ ಮ್ಯಾನೇಜರ್ಸ್ಗೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ.